ಚೆಲುವೆ ನೀನು ನಕ್ಕರೆ ಬದುಕು ಹಾಲು ಸಕ್ಕರೆ, ಚೆಲುವ ನಿನ್ನ ಅಕ್ಕರೆ ನನ್ನ ಬಾಳ ಸಕ್ಕರೆ. ನಿನ್ನ ಬಿಟ್ಟಿರಲಾರೆನು ಓ ಆ, ನಿನ್ನ ಬಿಟ್ಟಿರಲಾರೆನು ಓ ಆ, I love you ಪ್ರತಿ ಕ್ಷಣವೂ ಪ್ರತಿದಿನವೂ ಪ್ರತಿ ಜನುಮದಲ್ಲೂ. ಚೆಲುವೆ ನೀನು ನಕ್ಕರೆ ಆ, ಬದುಕು ಹಾಲು ಸಕ್ಕರೆ. ಮನಸ್ಸಿನ ಒಳಗೆ ಮನೆಯನ್ನು ಮಾಡಿ ಇರಿಸುವೆನು ಓನಲ್ಲೇ. ಓ ಗುಡಿಸಲ ಇರಲಿ ಅರಮನೆ ಇರಲಿ ಅನುದಿನವೂ ನಗುತ್ತಿರುವೆ. ಆ ಸಿರಿತನವಿರಲಿ ಬಡತನವಿರಲಿ ನೆರಳಾಗಿ ನಾನಿರುವೆ. ಆ ಒಲವಿನ ಗೀತೆ ಆಡುತ್ತಲಿರುವೆ, ಸಡಗರದಿ ನಾ ಬೆರವೆ, ಹೀಗೆ ನಲಿಯುವೆ, ಆ ನಿನ್ನ ನಲಿಸುವೆ. ಓ ನನ್ನಿನಿಯ ನನ್ನಿನಿಯ ಚೆಲುವೆ ನೀನು ನಕ್ಕರೆ ಬದುಕು ಹಾಲು ಸಕ್ಕರೆ. ಬದುಕಿನ ಸ್ವರಕ್ಕೆ ಶ್ರುತಿಯನ್ನು ಬೆರೆಸಿ ಹೊಸರಾಗ ನಾ ತರುವೆ. ಆ ನನ್ನದೇ ತಾಳ ಹಾಕುತ್ತಲಿರಲು ನಾನಾಗ ಮೈಮರೆವೆ. ಬೆರೆತರೆ ಮನಸ್ಸು ಬದುಕಿನ ಕನಸು ನನಸಾಗಿ ಸೊಗಸಾಗಿ ಬಲು ಹಿತವಾಗಿ ಸವಿಜೇನಾಗಿ ಬಾಳೊಂದು ಹೂವಾಗಿ ಎಂಥ ಪಾವನ ಆ ನಮ್ಮ ಜೀವನ. ಆ ನನ್ನಿನಿಯ ನನ್ನಿನಿಯ ಚೆಲುವೆ ನೀನು ನಕ್ಕರೆ ಬದುಕು ಹಾಲು ಸಕ್ಕರೆ, ಚೆಲುವ ನಿನ್ನ ಅಕ್ಕರೆ ನನ್ನ ಬಾಳ ಸಕ್ಕರೆ. ನಿನ್ನ ಬಿಟ್ಟಿರಲಾರೆನು ಓ ನಿನ್ನ ಬಿಟ್ಟಿರಲಾರೆನು. ಆ I love you. ಪ್ರತಿ ಕ್ಷಣವೂ ಪ್ರತಿದಿನವೂ ಪ್ರತಿ ಜನುಮದಲ್ಲೂ.